ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು ಅಂತಂದರೆ ಬ್ರಹ್ಮಾಂಡ, ವಿಶ್ವಶಕ್ತಿ ಬಗ್ಗೆ. ನೋಡಿ, ಉದಾಹರಣೆಗೆ ನಾವೊಂದು ಆಪಲ್ ತಗೋತೀವಿ. ಒಂದು ಸೇಬಿನ ಹಣ್ಣನ್ನು ತಿಂತಾ ಇರುವಾಗ ಸೇಬಿನ ಗಿಡ ಇಟ್ಕೊಂಡಿರ್ತೀವ? ಇಲ್ಲ, ಒಂದು ಹಣ್ಣನ್ನು ಟೇಬಲ್ ಮೇಲೆ ಇಟ್ಕೊಂಡು ತಿಂತಾ ಇರ್ತೀವಿ. ಸ್ವಲ್ಪ ನಮ್ಮ ಒಂದು ಮೈಂಡನ್ನ ಆಲೋಚನೆಗೆ ಶುರು ಮಾಡಿದಾಗ ಆ ಆಪಲ್ ಅಂದ ತಕ್ಷಣ ನಮ್ಗೆ ಏನು ಜ್ಞಾಪಕ ಬರುತ್ತೆ? ಓ, ಈ ಆಪಲ್ ನನ್ನ ಟೇಬಲ್ ಮೇಲೆ ಬರಬೇಕಾದ್ರೆ ಎಲ್ಲೋ ಒಂದು ತೋಟ ಇರಬೇಕು, ದೊಡ್ಡ ಗಾರ್ಡನ್ ಬೆಳೆದಿರ್ತಾರೆ ಅಂದಮೇಲೆ ಒಂದು ಹಣ್ಣು ಇಲ್ಲಿರಬೇಕು ಅಂದರೆ ಅದರದ್ದು ಒಂದು ಗಾರ್ಡನ್ ಇದೆ ಅಂತ ಒಂದು ಪರಿಕಲ್ಪನೆ ನಮಗೆ ಬರುತ್ತೆ. ಹಾಗೇನೆ ನಾವು ಮನುಷ್ಯರು ಈ ಭೂಲೋಕದಲ್ಲಿ ಈ ಥರ ಎಲ್ಲ ತಿರುಗಾಡ್ತಾ ಇದ್ದೀವಿ, ಈ ಥರ ಎಲ್ಲ ಮಾಡ್ತಾಯಿದ್ದೀವಿ, ಇಷ್ಟೊಂದು ವ್ಯವಹಾರಗಳನ್ನು ಮಾಡ್ತಾಯಿದ್ದೀವಿ ಅಂತಂದಮೇಲೆ ಯಾವುದೋ ಒಂದು ಶಕ್ತಿ ಬೇರೆ ಕಡೆ ಇರಲೇಬೇಕಲ್ವ? ಸೂತ್ರದ ಗೊಂಬೆಯ ಆಟ ಆಡಿಸುವಂತಹ ಒಂದು ವಿಶ್ವಶಕ್ತಿ ಖಂಡಿತ ಇರಲೇಬೇಕು ಬಂಧುಗಳೇ. ಒಂದು ಕ್ಷಣ ಈ ಆರೋಗ್ಯವನ್ನು ಮರೆತು ಆಧ್ಯಾತ್ಮಿಕತೆ ಕಡೆ ಗಮನ ಕೊಡೋಣ. ಯಾಕಂದರೆ ಆರೋಗ್ಯ ಮತ್ತು ಆಧ್ಯಾತ್ಮ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಅಷ್ಟೇ. ಏನಿದು ಆಧ್ಯಾತ್ಮ ಆಧ್ಯಾತ್ಮ ಅಂತ ಹೇಳ್ತೀವಲ್ಲ, ನಮ್ಮದು ಆತ್ಮ, ಅದರ ಆದಿಯನ್ನು ಹುಡ್ಕೊಂಡು ಹೋಗೋದೇ ಆಧ್ಯಾತ್ಮ. ಸರಿ, ನೋಡೋಣ. ಹಾಗಾದರೆ ಭೂಲೋಕ ಈ ಕಡೆಯ ಕೊನೆಯ ಭಾಗ ಆದರೆ ಆಧ್ಯಾತ್ಮ ಆ ಕಡೆಯ ಕೊನೆಯ ಭಾಗ. ಅಲ್ಲಿಗೆ ನಮ್ಮ ಅಂತಃಚಕ್ಷುವನ್ನು ಹರಿಸೋಣ ಸ್ವಲ್ಪ. ನಮ್ಮ ನಿಜವಾದ ಕಣ್ಣಿಂದ ಭೂಮಂಡಲವನ್ನು ನೋಡಿದ್ರೆ ಒಳಗಣ್ಣಿನಿಂದ ನಾವು ಆ ಆಧ್ಯಾತ್ಮದ ಒಂದು ದೊಡ್ಡ ವಿಶ್ಲೇಷಣಾತ್ಮಕ ಪ್ರಪಂಚವನ್ನು ನಾವು ನೋಡಬಹುದು ಬಂಧುಗಳೇ. ನೋಡಿ, ವಿಶ್ವಶಕ್ತಿ, ಬ್ರಹ್ಮಾಂಡ ಶಕ್ತಿ ಹೀಗೆಲ್ಲ ಹೇಳ್ತೀವಿ, ಬೇರೆ ಬೇರೆ ಪದಗಳನ್ನು ಉಪಯೋಗಿಸ್ತೀವಿ. ವಿಶ್ವರೇಖಿ ಶಕ್ತಿ ಅಂತ ಹೇಳ್ತೀವಿ, ಪ್ರಾಣಿಕ್ ಹೀಲಿಂಗ್ ಅಂತ ಹೇಳ್ತೀವಿ. ಏನಿವೆಲ್ಲ? ಏನು ಇದು ನಿಜವಾಗ್ಲೂ ಇದೆಯಾ ವಿಶ್ವಶಕ್ತಿ ಅನ್ನೋದು? ನಮ್ಮ ಇತ್ತೀಚಿನ ಹುಡುಗರು ಕೇಳ್ತಾರೆ, ನಮ್ಮ ಕಣ್ಣಿಗೆ ಕಾಣದೇ ಇರೋದು ಅದೆಲ್ಲಿದೆ, ಬರೀ ಊಹೆ ಕಲ್ಪನೆಗಳು ಅಂತ. ಇಲ್ಲ ಬಂಧುಗಳೇ, ನೋಡಿ, ನಾವು ತೀಕ್ಷ್ಣವಾಗಿ ಆಲೋಚನೆ ಮಾಡಿದಾಗ ಇವೆಲ್ಲ ನಿಜ ಅಂತ ಅನಿಸುತ್ತೆ. ಯಾಕಂದರೆ ನೋಡಿ, ನಮ್ಮ ಮಾನಸಿಕ ಪರಿಕಲ್ಪನೆಗಳಲ್ಲಿ ಏನೆಲ್ಲ ದೊಡ್ಡ ಬ್ರಹ್ಮಾಂಡ ಅಡಗಿದೆ ಅಂತ ನಾನಿವತ್ತು ನಿಮಗೆ ಸ್ವಲ್ಪ ಸ್ವಲ್ಪದಲ್ಲೇ ಹೇಳ್ತಾ ಹೇಳ್ತಾ ಹೋಗ್ತಾ ಇರ್ತೀನಿ. ಒಂದು ಮಡಕೆಯನ್ನು ಕಲ್ಪಿಸ್ಕೊಳ್ಳಿ, ಅದರ ಒಳಗಡೆ ಒಂದು ದೀಪವನ್ನು ಹಚ್ಚಿಟ್ಟಿರ್ತೀವಿ. ಆ ಮಡಕೆಯ ಸುತ್ತಲೂ ಕೂಡ ಒಂದು 100-200 ಸಣ್ಣ ಸಣ್ಣ ತೂತುಗಳಿರುತ್ತೆ, ಎಲ್ಲ ಕತ್ತಲಾಗಿರುತ್ತೆ. ಹೊರಗಡೆಯಿಂದ ನೋಡಿದಾಗ ಆ ಮಡಕೆಯಲ್ಲಿ ಹಚ್ಚಿಟ್ಟಿರುವಂತಹ ಒಂದು ದೀಪ ಹೊರಗಡೆಗೆ ನೂರಾರು ಕಾಲುವೆಗಳ ಮುಖಾಂತರ ಅದರ ಬೆಳಕು ನಮಗೆ ಕಾಣ್ತಾ ಇರುತ್ತೆ. ನಮ್ಮ ಈ ಭೂಲೋಕದಲ್ಲಿರುವಂತಹ ಎಲ್ಲ ಆತ್ಮಗಳು ಕೂಡ, ಅಂದರೆ ಪ್ರತಿಯೊಬ್ಬ ಮನುಷ್ಯನನ್ನು ಕೂಡ ನಾನು ಒಂದು ಆತ್ಮ ಅಂತ ಕರಿತೀನಿ. ಪ್ರತಿಯೊಂದು ಆತ್ಮ ಕೂಡ ಆ ಒಂದು ಪರಮಾತ್ಮ ಒಳಗಡೆ ಇರುವಂತಹ ದೀಪ ಜ್ಯೋತಿ ಇದೆಯಲ್ಲ, ಅದರ ಒಂದೊಂದು ಕಾಲುವೆಗಳಷ್ಟೇ. ಹಾಗೆ ಮಡಕೆಯ ಒಂದೊಂದು ತೋತಿನಲ್ಲೂ ಬೆಳಕು ಹೊರಗೆ ಬರುತ್ತೋ ಹಾಗೆ ಆ ಒಂದು ನಿತ್ಯ ಸತ್ಯದ ಒಂದು ಶಕ್ತಿ ಏನಿದೆಯಲ್ಲ ಅದು ಬೇರೆ ಬೇರೆ ಚಾನೆಲ್ಗಳಲ್ಲಿ ಹೊರಬಂದಾಗ ಒಂದೊಂದು ಆತ್ಮಗಳಾಗಿ ನಮಗೆ ಕಾಣುತ್ತೆ. ಅಂದರೆ ನಾವು ರಿವರ್ಸ್ ನೋಡಿದಾಗ ಏನನ್ಸುತ್ತೆ, ಈ ಎಲ್ಲವೂ ಸೇರಿಸಿದಾಗ we are coming from a single point. ಅಂದರೆ ನಮ್ಮ ಎಲ್ಲ ಒಂದು ಮೂಲ ಆತ್ಮ ಬೇರೆ ಇದೆ, ಎಲ್ಲೋ ಒಂದು ಶಕ್ತಿ ಇದೆ, ಆ ಶಕ್ತಿಯಿಂದ ನಾವು ಹೊರಗೆ ಬಂದಿದ್ದೀವಿ ಅನ್ನೋ ಒಂದು ಪರಿಕಲ್ಪನೆ ಬರುತ್ತಲ್ವ? ಬೇಡ, ಇದು ಕಷ್ಟ ಆಗುತ್ತಾ? ಬಹಳ ಸುಲಭ. ಒಂದು ಸಿನಿಮಾ ಥಿಯೇಟ್ರಿಗೆ ಹೋಗಿರ್ತೀವಿ, ಎಲ್ಲ ಕತ್ಲಾಗಿರುತ್ತೆ, ಸ್ಕ್ರೀನ್ ಮೇಲೆ ನೋಡ್ತಾ ಇರ್ತೀವಿ, ಬಣ್ಣ ಬಣ್ಣದ ಚಿತ್ತಾಕಾರದ ಆಕರ್ಷಕ ಸಂಗೀತ ಎಲ್ಲ ಸೇರ್ಕೊಂಡಿರುವಂಥ ಒಂದು ಸಿನಿಮಾ ನೋಡ್ತಾ ಇರ್ತೀವಿ ಬಂಧುಗಳೇ. ಆವಾಗ ಇಷ್ಟು ಆಶ್ಚರ್ಯ ಆಗ್ತಿರುತ್ತೆ, ಆ ಲೋಕದಲ್ಲೇ ನಾವು ಮರೆತು ಹೋಗಿರ್ತೀವಿ. ಶೃಂಗಾರ ರಸ ಎಲ್ಲ 9 ರಸಗಳು ಕೂಡ ನಮ್ಮಲ್ಲಿ ಮೇಳೈಸಿರುತ್ತೆ ಕಂಪ್ಲೀಟು. ಆನಂದದಲ್ಲಿ ಅಥವಾ ದುಃಖದಲ್ಲಿ ಮುಳುಗೋಗಿರ್ತೀವಿ. ಒಂದು ಕ್ಷಣ ನಾವು ನಮ್ಮ ಅವೇರ್ನೆಸ್ ಕ್ರಿಯೇಟ್ ಮಾಡಿಕೊಂಡು ಆ ಸ್ಕ್ರೀನಿಂದ ನಮ್ಮ ಗಮನವನ್ನು ನಮ್ಮ ಹಿಂಭಾಗದಲ್ಲಿ ತೆಗೆದು ನೋಡಿದಾಗ ನಮಗೇನು ಕಾಣುತ್ತೆ? ಅಲ್ಲಿ ಒಂದು ಪ್ರೊಜೆಕ್ಟರ್ ಇರುತ್ತೆ. ಆ ಪ್ರೊಜೆಕ್ಟರಿಂದ ಒಂದು ಬಿಳಿಯ ಬೆಳಕು ಕಾಲುವೆ ಕಾಲುವೆ ಆಗಿ ಬರ್ತಾ ಇರುತ್ತೆ ಅಷ್ಟೇ. ಆ ಬಿಳಿಯ ಬೆಳಕಿನ ಕಾಲುವೆ ಸ್ಕ್ರೀನ್ ಮೇಲೆ ಬಿದ್ದಾಗ ಬಣ್ಣ ಬಣ್ಣದ ಚಿತ್ರ ವೈಚಿತ್ರಗಳಂತಹ ಒಂದು ಸನ್ನಿವೇಶಗಳನ್ನು ಕ್ರಿಯೇಟ್ ಮಾಡುತ್ತೆ. ಭೂಲೋಕ ಕೂಡ ಹಾಗೇನೆ, ನಾವೆಲ್ಲ ಸ್ಕ್ರೀನ್ ಮೇಲೆ ಬಂದಂತಹ ಪಾತ್ರಧಾರಿಗಳು ಅಷ್ಟೇ. ಆದರೆ ನಮ್ಮ ಮೂಲ, ನಾವು ಹೇಗೆ ಸಿನಿಮಾ ಥಿಯೇಟ್ರಲ್ಲಿ ಹಿಂದೆ ನೋಡಿದಾಗ ಪ್ರೊಜೆಕ್ಟರಿಂದ ಕಾಣುವಂತಹ ಬಿಳಿಯ ಬೆಳಕು ಇದೆಯೋ ಹಾಗೆ ಬೆಳಕಿನಿಂದ ಬಂದಂಥವರು ನಾವೆಲ್ಲ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ, ಇದೆಲ್ಲ ಏನು ಅನುಕೂಲ ಇದೆಯಾ ನಮ್ಮ ಆರೋಗ್ಯಕ್ಕಂದರೆ? ಖಂಡಿತ ಇದೆ. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಈಗಿನ ಕಾಲದಲ್ಲಿ, ಎಲ್ಲರಿಗೂ ಏನು ಬೇಕಾಗಿದೆ ಅಂತಂದರೆ, ಸಪೋಸ್ ಈಗ ಡಾಕ್ಟ್ರ್ ಹತ್ರ ಹೋಗ್ತೀವಿ, ಹೋದ ತಕ್ಷಣ ನಾವು ಕಾಯಿಲೆ ಹೆಸರು ಹೇಳಬೇಕು, ಅವ್ರು ಔಷಧಿ ಕೊಡಬೇಕು, ಅದು ಎಷ್ಟು ಗಂಟೆ ಕ್ಯೂರ್ ಆಗುತ್ತೆ, ಈಚೆ ಬಂದುಬಿಡ್ತೀವಿ, ಅಷ್ಟೇ ಅಲ್ವಾ? ಅದಕ್ಕೇನೆ ಹೇಳ್ತಾ ಇರೋದು ಇವತ್ತಿನ ಸಬ್ಜೆಕ್ಟು ವೇಗಕ್ಕೆ ಬ್ರೇಕ್ ಅಂತ. ನಾವು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದೀವಿ ಅಂತಂದರೆ ಯಾರಿಗೂ ಕೂಡ ತಾಳ್ಮೆನೇ ಇಲ್ಲ. ಈ ಪ್ರಪಂಚ, ಈ ಬ್ರಹ್ಮಾಂಡ, ಇದೊಂದು ಶಕ್ತಿ ಇದೆಯಾ, ಇದರ ಮೂಲ ದ್ರವ್ಯ ಏನು, ಯಾರು ಕೂಡ ಅರ್ಥ ಮಾಡ್ಕೊಳ್ಳೋಷ್ಟು ತಾಳ್ಮೆ ಸಹನೆ ಎಲ್ಲ ಕಳ್ಕೊತಾ ಇದ್ದಾರೆ ಪ್ರತಿ ಕ್ಷಣ ಕೂಡ. ಪ್ರತಿಯೊಬ್ಬರಿಗೂ ಏನಾಗಿದೆ, ಇವತ್ತು ನನಗೆ ತೊಂದರೆ ಆಗಿದೆ ಅಷ್ಟೇ ಅವ್ರಿಗೆ ಗೊತ್ತಿದೆ. ತಕ್ಷಣಕ್ಕೆ ಯಾವುದಾದ್ರು ಒಂದು ಔಷಧಿ ಅಥವಾ ಒಂದು ರೆಮಿಡಿ ಬೇಕು, ಅದಾದ ತಕ್ಷಣವೇ ಎಷ್ಟು ಗಂಟೆಗಳಲ್ಲಿ ಎಷ್ಟು ಸೆಕೆಂಡ್ಗಳಲ್ಲಿ ನಾನು ಸರಿ ಹೋಗ್ಬಿಡ್ತೀನಿ ಅಷ್ಟೇ. ಅಷ್ಟು ವೇಗವಾಗಿ ಮನಸ್ಸು ಓಡ್ತಾ ಇದೆ ಬಂಧುಗಳೇ. ಕಾರಣ ಇಷ್ಟನೇ, ಪ್ರತಿ ಕ್ಷಣ ಪ್ರತಿ ನಿಮಿಷದಲ್ಲೂ ಕೂಡ ನಮಗೆ ನಮ್ಮ ಒಂದು ಮಾನಸಿಕ ಏನೋ ಒಂದು ಕ್ಷಮತೆ ಇದೆಯಲ್ಲ ಅದು ಜಾಸ್ತಿ ಆಗ್ತಾ ಆಗ್ತಾ ಹೋಗ್ತಾ ಇದೆ. ಮೊದಲು ಒಬ್ಬ ಹಳ್ಳಿಯಲ್ಲಿ ಸಾಮಾನ್ಯ ಒಂದು ಜಗಲಿ ಕಟ್ಟೆ ಮೇಲೆ ಊಟ ಮಾಡಿ ಆರಾಮಕ್ಕೆ ಹೊಟ್ಟೆ ಮೇಲೆ ಕೈಯಾಡಿಸ್ಕೊಂಡು ಅಲ್ಲೇ ಒಂದು ನಿದ್ದೆ ಮಾಡಿ ಮಧ್ಯಾಹ್ನ ಎದ್ದು ಮುಂದಿನ ಕೆಲಸಕ್ಕೆ ಹೋಗ್ತಾ ಇದ್ದಂತಹ ಅದೇ ರೈತ ಇವತ್ತು ನಿಂತ ಕಾಲಲ್ಲಿ ಅಲ್ಲೇ ತಿಂದು ಟ್ರ್ಯಾಕ್ಟ್ರಲ್ಲಿ ಉಳುಮೆ ಮಾಡೋಕ್ಕೆ ಹೋಗಿ ತಿರ್ಗಾ ಇನ್ನೊಂದು ಕೆಲಸ ಮಾಡಿಕೊಂಡು ಸಾಯಂಕಾಲ ಬರುವಾಗ ಯಾವುದೋ ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಿ ರಾತ್ರಿ ಬಂದು 12 ಗಂಟೆ ಮಲಗ್ತಾನೆ.
ಇದು ಏನಾಯಿತು? ಮಾಡುತ್ತಿದ್ದಂತಹ ಕೆಲಸಗಳು ಅತಿಯಾಯಿತು, ಅದರ ಭಾರ ಜಾಸ್ತಿ ಆಯಿತು. ಅದಕ್ಕೆ ತಕ್ಕಂತಹ ತನ್ನ ಜೀವನದ ವೇಗವನ್ನು ಅವನು ಜಾಸ್ತಿ ಮಾಡ್ಕೋತಾ ಬಂದ. ಇವತ್ತಿನ ನಮ್ಮ ಈ ಭೂಲೋಕದ ಎಲ್ಲ ಡಿಸೀಸ್ ಅಂತ ನಾವೇನು ಹೇಳ್ತೀವಲ್ಲ, ಅದಕ್ಕೆಲ್ಲ ಕಾರಣ ನಮ್ಮ ಈ ವೇಗದ ಮನೋಸ್ಥಿತಿ. ನಾವು ಎಷ್ಟು ವೇಗವಾಗಿ ಹೋಗ್ತಾ ಇದ್ದೀವಿ ಅಂದರೆ ಪ್ರತಿಯೊಬ್ಬರು ಕೂಡ ಒಂದು ಕ್ಷಣ ಕೂಡ ನಾವು ಒಂದು ನಿಮಿಷ ಕೂತಿರೋದಿಲ್ಲ. ಅದಕ್ಕೆ ಇಂಗ್ಲೀಷ್ನಲ್ಲಿ ಮಲ್ಟಿಪಲ್ ಥಾಟ್ ಅಂತ ಹೇಳ್ತಾರೆ. ಅಂದರೆ ಈ ಕ್ಷಣ ಈ ಕೆಲಸ ಮಾಡ್ತಾ ಇದ್ದಾಗ ಮೈಂಡಲ್ಲಿ ಇನ್ನೊಂದೇನೋ ಮಾಡ್ತಾ ಇರೋದು, ಕೈಯಲ್ಲಿ ಮತ್ತೊಂದೇನೋ ಮಾಡ್ತಾ ಇರೋದು, ಹೀಗೆ ವೇಗ ವೇಗ ವೇಗವಾಗಿ ನಾವು ಮೈಂಡನ್ನು ಓಡಿಸ್ತಾ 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 ಮೈಂಡೇನೋ ಚುರುಕಾಗುತ್ತೆ. ಆದರೆ ನಮ್ಮ ದೇಹ ಇದೆಯಲ್ಲ, ಫಿಸಿಕಲ್ ಮಾಸ್ ಅಂತ ಹೇಳ್ತಾ ಇದ್ದೀವಲ್ಲ, ಅದು ಅದಕ್ಕೆ ಕೋ ರಿಲೇಷನ್ ಆಗೋದಿಲ್ಲ ಬಂಧುಗಳೇ. ಅವಾಗ ಏನಾಗುತ್ತೆ, ಅದರ ಲಯ ವ್ಯತ್ಯಾಸ ಆಗುತ್ತೆ. ಪ್ರಕೃತಿಗೆ ಹೊಂದಾಣಿಕೆಯಾಗಿ ನಾವು ಜೀವ ನಡೆಸ್ತಾ ಇದ್ದಾಗ ಎಲ್ಲವೂ ಕೂಡ ಸರಿಸಮನಾಗಿರುತ್ತೆ. ನೋಡಿ, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಎಲ್ಲವೂ ಕೂಡ ಆ ಕಾಲಕ್ಕೆ ಸಮಯಾಗಿ ಬಂದು ಹೋಗುತ್ತೆ ವಿನಃ ತಕ್ಷಣವೇ ಅದು ಉಲ್ಟಾ ಪಲ್ಟಾ ಆಗೋದಿಲ್ಲ. ಯಾಕಂದರೆ ಆ ಪ್ರಕೃತಿಗೆ ಒಂದು ನಿಯಮ ಇದೆ. ಆದರೆ ನಾವೇನು ಮಾಡ್ತೀವಿ, ಆ ಪ್ರಕೃತಿಯ ನಿಯಮವನ್ನು ಶೋಧಿಸೋಕ್ಕೆ ಹೋಗ್ದೇನೆ ಅದು ವಿರುದ್ಧವಾಗಿ ನಡ್ಕೋತೀವಿ. ಸಾಮಾನ್ಯವಾಗಿ ಪಕ್ಷಿಗಳೆಲ್ಲ 6:30 7 ಗಂಟೆ ಮಲ್ಕೊಂಡ್ಬಿಡ್ತವೆ. ನಾವೇನು ಮಾಡ್ತೀವಿ, ರಾತ್ರಿ 10:30 12 ಗಂಟೆ ನೈಟ್ ಶಿಫ್ಟ್ ಅಂತಂದ್ಬಿಟ್ಟು ಆರ್ಟಿಫಿಷಿಯಲ್ ಲೈಟ್ಗಳನ್ನು ಹಾಕ್ಕೊಂಡು ನಾವು ಕತ್ತಲನ್ನು ಬೆಳಗು ಮಾಡ್ತಾಯಿದ್ದೀವಿ. ಬೆಳಕಿನ ಟೈಮಲ್ಲಿ ಕತ್ತಲೆ ಮಾಡ್ಕೋತೀವಿ, ಎಲ್ಲ ಡಾರ್ಕ್ ರೂಮ್ ಮಾಡ್ಕೊಂಡು ಸಿನಿಮಾಗಳು ನೋಡ್ತಾ ಕೂತಿರ್ತೀವಿ. ಹೀಗಾಗಿ ಯಾವಾಗ ನಮ್ಮ ಜೀವನ ಶೈಲಿ ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ತಾ ಇದೆಯೋ ನಮ್ಮ ದೇಹದಲ್ಲಿ ಎಲ್ಲ ಥರದ ಕಾಯಿಲೆಗಳು ಬರ್ತಾ ಹೋಗ್ತಾ ಇರುತ್ತೆ. ಹೌದು, ಇದನ್ನು ಯಾರು ಅನ್ವೇಷಣೆ ಮಾಡೇ ಇಲ್ವಾ? ಖಂಡಿತ ಮಾಡಿದ್ದಾರೆ. ಇಂದಿನ ಮಾಡ್ರನ್ ಸೈಂಟಿಸ್ಟ್ಗಳಿರ್ಬೋದು, ಹಿಂದಿನ ಕಾಲದ ಋಷಿಗಳಿರ್ಬೋದು, ಎಲ್ಲರೂ ಕೂಡ ಇದನ್ನು ವಿಶ್ಲೇಷಣೆ ಮಾಡ್ತಾನೇ ಇದ್ದಾರೆ. ಯಾಕೆಂದರೆ ಮಾನವನ ಮೂಲ ಸಹಜ ಗುಣನೇ ವಿಶ್ಲೇಷಣೆ ಮತ್ತು ಅನ್ವೇಷಣೆ. ಅವನು ಸುಮ್ಮನೆ ಕೂತಿರಲ್ಲ, ಏನೇ ಮಾಡಿದ್ರು ಕೂಡ ಇದೇನಿದೆ, ಇದರಲ್ಲಿ ಹೇಗಿದೆ, ಇದರಿಂದ ಏನು ಅನುಕೂಲ, ಏನು ಅನುಕೂಲ, ಅನಾನುಕೂಲ, ಅದನ್ನು ಮಾಡ್ತಾನೇ ಬರ್ತಾ ಇದ್ದಾನೆ. ಈ ಕ್ವಾಂಟಮ್ ಫಿಸಿಕ್ಸ್ ಅಂತ ಇದೆಯಲ್ಲ, ಅದು ಕೂಡ ಇದ್ರ ಬಗ್ಗೆ ಸಾಕಷ್ಟು ಬೆಳಕನ್ನು ಚೆಲ್ಲಿದೆ ಬಂಧುಗಳೇ. ಏನು ಕ್ವಾಂಟಮ್ ಫಿಸಿಕ್ಸ್ ಏನು ಹೇಳುತ್ತೆ? ಸಪೋಸ್ ಈಗ ನಾವು ಒಂದು ಮನುಷ್ಯನ ಒಂದು ಯಾವುದೋ ಒಂದು ಅಂಗಾಂಗವನ್ನು ತೆಗೆದು ಒಂದು ಟೆಸ್ಟ್ ಟ್ಯೂಬಲ್ಲಿ ಹಾಕಿ ದೂರ ದೂರ ಇಟ್ಟು ಒಂದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ತಿರುವಾಗ ಇನ್ನೊಂದು ಭಾಗ ಇದೆಯಲ್ಲ, ಅದು ಕೂಡ ಅದನ್ನು ಟ್ರೀಟ್ಮೆಂಟ್ಗಳನ್ನ ರಿಸೀವ್ ಮಾಡ್ತಾ ಇರುತ್ತೆ. ಮೊದಲು ಇದನ್ನು ಯಾರೂ ನಂಬ್ತಾ ಇರಲಿಲ್ಲ, ಈಗ ಅದನ್ನು ನಂಬಲೇಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಯಾಕಂದರೆ ವೈಜ್ಞಾನಿಕ ಅನ್ವೇಷಣೆಗಳು ಅಷ್ಟು ಫಾಸ್ಟಾಗಿ ನಡೀತಾ ಇದೆ. ಹಾಗೆಯೇ ಬೆಳಕು, ಏನಿದು ಬೆಳಕು? ಈಗ ನಮಗೆ ಗೊತ್ತಿರೋ ಹಾಗೆ ಸೈಂಟಿಫಿಕ್ ಇದರ ಪ್ರಕಾರನೇ ಒಂದು ಸೆಕೆಂಡಿಗೆ 1 ಲಕ್ಷದ ಅಂತ ಅಥವಾ 1.80 ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಹೋಗ್ತಾ ಇದೆ ಬೆಳಕು.
ಎರಡು ನಕ್ಷತ್ರಗಳ ಮಧ್ಯದಲ್ಲಿ ಜಾಗ ಇದ್ದರೂ ಕೂಡ, ಯಾವುದೇ ಅಡೆತಡೆ ಇದ್ದರೂ ಕೂಡ ಫಾಸ್ಟಾಗಿ ದಾಟ್ಕೊಂಡು ಹೋಗುವಂತಹ ವಸ್ತು ಅಂತಂದರೆ ಬೆಳಕು. ಆ ಬೆಳಕು ಎಷ್ಟು ಫಾಸ್ಟಾಗಿದೆ ಅಂತಂದರೆ ಆ ಬೆಳಕಿನ ವೇಗವನ್ನೇ ಎಲ್ಲದಕ್ಕೂ ಕೂಡ ಒಂದು ಮಾನದಂಡವಾಗಿ ನಾವು ಉಪಯೋಗಿಸ್ತಾ ಇದ್ದೀವಿ. ಕ್ವಾಂಟಮ್ ಫಿಸಿಕ್ಸ್ ಏನು ಹೇಳುತ್ತೆ? ಇದೇ ಈ ಬೆಳಕಿನ ತತ್ವವನ್ನು ಆಧರಿಸಿ ಮನುಷ್ಯನ ಆರೋಗ್ಯವನ್ನು ಸಹ ಸರಿ ಮಾಡಬಹುದು. ಹೇಗೆ? ಈಗ ಮನುಷ್ಯನಲ್ಲಿ ಕೂಡ ಒಂದು ಬೆಲೂನ್ ತಗೊಳ್ಳಿ, ಬೆಲೂನ್ ಒಳಗಡೆ ಗಾಳಿ ತುಂಬಿರ್ತೀವಿ. ಬೆಲೂನ ಹೊರಭಾಗದಲ್ಲಿ ಏನಿರುತ್ತೆ? ಅಲ್ಲೂ ಕೂಡ ಗಾಳಿ ಇರುತ್ತೆ. ಬೆಲೂನು ಒಡೆದಾಗ ಏನಾಗುತ್ತೆ? ಆ ಗಾಳಿ ಹೊರಗಡೆ ಹೋಗುತ್ತೆ. ಅಂದರೆ ಹೊರಗಡೆ ಇರುವಂತಹ ಗಾಳಿ ಬೆಲೂನ್ನಲ್ಲಿತ್ತು, ಬೆಲೂನ್ ಒಡೆದಾಗ ಅದೇ ಗಾಳಿ ಹೊರಗಡೆ ಸೇರ್ಕೋತು. ಅಂದರೆ ಒಳಗಡೆನೂ ಗಾಳಿ, ಹೊರಗಡೆ ಕೂಡ ಗಾಳಿ. ಹಾಗೆ ನಮ್ಮ ಜೀವನದ ಅಂದರೆ ನಮ್ಮ ದೇಹದ ಒಳಗೂ ಕೂಡ ಒಂದು ಚೈತನ್ಯ ಶಕ್ತಿ ಅಂತ ಇದೆ, ಹೊರಗಡೆ ಕೂಡ ಚೈತನ್ಯ ಶಕ್ತಿ ಇದೆ ಬಂಧುಗಳೇ. ಯಾವಾಗ ನಮ್ಮ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಹೊರಗಡೆ ಇರುವಂತಹ ಚೈತನ್ಯ ಶಕ್ತಿಗೆ ಬ್ಯಾಲೆನ್ಸಿಂಗ್ ಆಗುತ್ತೆ, ಆವಾಗ ನಮ್ಮ ಆರೋಗ್ಯ ಸಹಜವಾಗಿರುತ್ತೆ. ನಾವೇನು ಮಾಡ್ತೀವಿ? ಯಾವುದೋ ಒಂದು ಕಾರಣಗಳಿಂದ, ಎಮೋಷನಲ್ ಲೆವೆಲಿಂದ ಅಥವಾ ಫಿಸಿಕಲ್ ಲೆವೆಲಿಂದ ಸ್ವಲ್ಪ ಏರುಪೇರು ಮಾಡಿಕೊಂಡಾಗ ಏನಾಗುತ್ತೆ? ಆ ಚೈತನ್ಯ ಶಕ್ತಿನಲ್ಲಿ ಏರುಪೇರುಗಳು ಕಾಣುತ್ತೆ. ಇದನ್ನು ಯಾಕೆ ಮಾಡ್ಕೋತೀವಿ? ಅಗೈನ್ ತಿರ್ಗ ನಮ್ಮ ಅನ್ವೇಷಣಾ ಬುದ್ಧಿ ಸುಮ್ಮನಿರೋದಿಲ್ಲ. ನಮ್ಮ ಮನಸ್ಸು ಒಂದು ಕ್ಷಣ ಇದ್ದಾಗ ಇನ್ನೊಂದು ಇರೋದಿಲ್ಲ. ತುಂಬ ಬಡವನಿಗೆ ಏನು ಯೋಚನೆ? ಒಂದು ಹೊತ್ತು ಊಟದ ಯೋಚನೆ. ಸ್ವಲ್ಪ ಪರವಾಗಿಲ್ಲ ದುಡ್ಡು ಕಾಸು ಸೇರ್ತು ಅಂತಂದರೆ ಕುಡಿಯೋ ಯೋಚನೆ, ಅದು ಸಿಕ್ಕಿದಾಗ ಕೆಟ್ಟ ಕೆಟ್ಟ ಆಲೋಚನೆಗಳು. ಹೀಗೆ ಮನುಷ್ಯನ ಮನಸ್ಸು ಮಂಗನ ಥರ ಕ್ಷಣ ಕ್ಷಣ ಕ್ಷಣಕ್ಕೂ ಕೂಡ ತನಗೆ ಸಿಗುವಂತಹ ಏನು ಅನುಕೂಲತೆಗಳಿದೆಯಲ್ಲ ಅದನ್ನು ಬೇರೆ ಬೇರೆ ಥರ ಉಪಯೋಗ ಮಾಡ್ಕೊಳ್ಳೋಕ್ಕರೆ ಅವನ ಮನಸ್ಸು ಓಡ್ತಾ ಇರುತ್ತೆ. ಹಾಗಾಗಿ ಏನಾಗಿದೆ, ಇವತ್ತು ಎಲ್ಲೂ ಕೂಡ ಅಶಾಂತಿ, ಒಂದು ರೀತಿಯ ಮತ್ಸರ ಈ ಥರ ತುಂಬಿ ತುಳುಕಾಡ್ತಾ ಇದೆ ಬಂಧುಗಳೇ. ಇದೇ ಕಾರಣ ನಮ್ಮ ಎಲ್ಲ ಡಿಸೀಸ್ಗಳಿಗೆ. ನೋಡಿ ಅನ್ಬೋದು, ಸಾಮಾನ್ಯ ಒಂದು ರೋಟಿ ಕಪಡ ಅವನ ಮಕಾನ್ ಅಂತ ಒಂದು ಕಾಲದಲ್ಲಿ ಹೇಳ್ತಾಯಿದ್ರು. ಊಟ ತಿಂಡಿ ಒಂದು ಶೆಲ್ಟರು ಬಟ್ಟೆ ಇದ್ಬಿಟ್ರೆ ಸಾಕು, ಮನುಷ್ಯ ಆರೋಗ್ಯವಾಗಿರ್ತಾನೆ ಅಂತ. ಇವತ್ತು ಎಷ್ಟೋ ಜನ ಕೋಟ್ಯಾಧಿಪತಿಗಳಿಗೆ ಆಹಾರ ಇದೆ, ದುಡ್ಡಿದೆ, ಮನೆಗಳಿದೆ, ಒಂದೇನು ಸಾವಿರಾರು ಮನೆಗಳಿರುತ್ತೆ, ಖುಷಿಯಾಗಿದ್ದಾರಾ? ಇಲ್ಲ. ಹಾಗಾದರೆ ಸ್ವಲ್ಪ ಆಲೋಚನೆ ಮಾಡಿ, ಹಾಗಾದರೆ ಮನಃಶಾಂತಿಗೆ ಏನು ಬೇಕು? ಒಬ್ಬ ಮನುಷ್ಯ ಇರ್ತಾನೆ, ಒಬ್ಬ ಚಿಕ್ಕ ಹುಡುಗ, ಯಾರೋ ಒಂದು ಹೇಳರು ಅಂತ ಅಂದ್ಬಿಟ್ಟು ಆದರ್ಶರ ಒಂದು ಮಾಡೆಲಿಂಗ್ ಇಟ್ಕೊಂಡ್ಬಿಟ್ಟು ಓದ್ತಾ ಇರ್ತಾನೆ. ಓದಿ ಓದಿ ತುಂಬ ರ್ಯಾಂಕ್ ಹೋಲ್ಡರ್ ಆದ. ನೆಕ್ಸ್ಟ್ ಅವನ ಗುರಿ ಏನು? ಒಳ್ಳೆಯ ಕೆಲಸ ಆಯಿತು, ಅದು ಸಿಕ್ತು. ಅದಾದಮೇಲೆ ಒಳ್ಳೆಯ ಹೈ ಪೇಲ್ ಸ್ಯಾಲರಿ, ಒಬ್ಬ ಕಂಪನಿಯ CEO ಆದ, ಅದು ಆಯಿತು. ಮದುವೆ ಆದ, ಅದು ಆಯಿತು. ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ದ, ತಿಂಗಳಿಗೆ 5-6 ಕೋಟಿಗಳಷ್ಟು ಆದಾಯ ಬಂತು. ಆದರೆ ನೆಕ್ಸ್ಟ್ ಏನು? ಇದಕ್ಕಿದ್ದಾಗ ಅವನಿಗೆ ಬೇಜಾರಾಗೋಯ್ತು. ನಮ್ಗೆ ಆಶ್ಚರ್ಯ ಆಗುತ್ತೆ, ಆಯಿತು ಪ್ರಪಂಚದಲ್ಲಿ ಬೇಕಾಗಿದ್ದೆಲ್ಲ ಸಿಕ್ಕಿದ ಮೇಲೂ ಕೂಡ ಯಾತಕ್ಕೆ ಅವನಿಗೆ ಬೇಜಾರಾಯಿತು? ನೆಕ್ಸ್ಟ್ ಅವನು ಯಾವುದೋ ಒಂದು ರಮಣ ಮಹರ್ಷಿ ಆಶ್ರಮಕ್ಕೆ ತನ್ನೆಲ್ಲ ಆಸ್ತಿಯನ್ನು ಬರ್ಕೊಟ್ಬಿಟ್ಟು ಹಿಮಾಲಯಕ್ಕೆ ಮೆಡಿಟೇಷನ್ಗೆ ಹೊರಟೋದ.
ಇದೇ ಜೀವನ ಚಕ್ರ. ಅಂದರೆ ಬಂಧುಗಳೇ, ಆಧ್ಯಾತ್ಮ ಎಷ್ಟು ಸುಲಭವಾಗಿ ನಮಗೀಗ ಅರ್ಥ ಆಗ್ತಾ ಇದೆ ಅಂತಂದರೆ, ನಮಗೆ ಬೇಕಾದಂತಹ ಮನಃಶಾಂತಿ, that is the ultimate. ಬರೀ ದುಡ್ಡು, ಕಾಸು, ಐಶ್ವರ್ಯ, ಸಂಸಾರ ಅದರಲ್ಲಿ ಇಲ್ಲ, ಎಲ್ಲೋ ಒಂದು ಕಡೆ ಬೇರೆ ಕಡೆ ಇದೆ. ಹಾಗಾದರೆ ದುಡ್ಡು ಕಾಸು ಎಲ್ಲ ಇದ್ದರೂ ಕೂಡ ನಮಗೆ ಶಾಂತಿ ಸಿಗಲಿಲ್ಲ ಅಂತಂದರೆ ಹಾಗಾದರೆ ಎಲ್ಲಿದೆ ಮನಃಶಾಂತಿ? ಎಲ್ಲೂ ಇಲ್ಲ, ನಮ್ಮ ಹತ್ರನೇ ಇದೆ. ದೇವರು ಎಲ್ಲವನ್ನೂ ನಮಗೆ ಕೊಟ್ಬಿಟ್ಟು ಆ ಒಂದು will power ಅಂತ ಅದನ್ನು ಕೂಡ ನಮ್ಮ ಬ್ರೈನಲ್ಲಿ ಇಟ್ಬಿಟ್ಟು ಮಾಯ ಆಗ್ಬಿಟ್ಟ. ಅದಕ್ಕೋಸ್ಕರನೇ ನಾವೇನು ಮಾಡ್ತಾಯಿದ್ವಿ, ಪರದಾಡ್ತಾ ಇರ್ತೀವಿ. ಯಾಕೆ ನಮ್ಮಲ್ಲಿರುವಂತಹ ಶಕ್ತಿ ನಮಗೆ ಗೊತ್ತಿಲ್ಲ, ಹೊರಗಡೆ ಹುಡುಕಾಡ್ತೀವಿ. ಎಲ್ಲೋ ಮೆಡಿಟೇಷನ್ನು, ಯಾವುದೋ ಕ್ಲಾಸ್ ಅಟೆಂಡ್ ಮಾಡೋದು, ಯಾವುದೋ ಪ್ರವಚನಗಳು ಕೇಳೋದು. ಆದರೆ ಕೊನೆಗೆ ಯಾವಾಗ ಎಲ್ಲದರಲ್ಲೂ ಕೂಡ ನಮಗೆ ಸಾರ ಇಲ್ಲ ಅಂತ ಗೊತ್ತಾಗುತ್ತೋ ಆಗ ನಾವು ಆತ್ಮಶೋಧನೆಗೆ ಬರ್ತೀವಿ. ಆತ್ಮಶೋಧನೆ ಅಂದರೆ ಸೆಲ್ಫ್ ರಿಯಲೈಸೇಷನ್. ಹೇಗೆ ನಮ್ಮ ಪ್ರತಿಯೊಬ್ಬರ ಫಿಂಗರ್ ಪ್ರಿಂಟ್ ಬೇರೆ ಬೇರೆ ಇದೆಯೋ ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯ ಸ್ವಭಾವಗಳು, ಗುಣಗಳು, ಅವನ ಅದೃಷ್ಟ, ವಿಧಿ ಎಲ್ಲವೂ ಕೂಡ ಬೇರೆ ಬೇರೆಯೇ ಇರುತ್ತೆ. ನಾವು ಏನು ಪ್ರಾಪಂಚಿಕದ ಸುಖದ ಬೆನ್ನು ಹತ್ತೋಗ್ತಾ ಇದ್ದೀವಲ್ಲ, ಕೊನೆಗೆ ಒಂದು ದಿವಸ ನಶ್ವರ ಅಂತ ಗೊತ್ತಾದಾಗ ತಿರ್ಗಾ ಮಾಮೂಲಿ ಬ್ಯಾಕ್ ಟು ಸ್ಕ್ವೇರ್ ನಾವು ಬಂದ್ಬಿಡ್ತೀವಿ. ಆವಾಗ ಶುರುವಾಗುತ್ತೆ ನಿಜವಾದ ಆಧ್ಯಾತ್ಮಿಕ ಅಂತ. ನಿಜವಾದ ಆಧ್ಯಾತ್ಮ ಎಂದರು ನಮ್ಮ ಆತ್ಮವನ್ನು ನಾವು ಸೆಲ್ಫ್ ರಿಯಲೈಸೇಷನ್ ಏನು ಮಾಡ್ಕೋತೀವಲ್ಲ ಅದೇ ಒಂದು ಜೀವನದ ಒಂದು ಘಟ್ಟ ಅಂತ ಹೇಳ್ಬೋದು ನಾವು. ಜೀವನದಲ್ಲಿ ದುಡ್ಡು ಕಾಸು ಎಲ್ಲವನ್ನೂ ಕೂಡ ನಾವು ಅನುಭವಿಸಿ ಕೊನೆಗೆ ಶಾಂತಿ ಸಿಗದಾಗ ನಾವೊಂದು ಸ್ಥಿತಿಗೆ ಬರ್ತೀವಿ. ಹೌದು, ಇಷ್ಟೆಲ್ಲ ಎಕ್ಸರ್ಸೈಸ್ ಯಾಕೆ ಮಾಡಬೇಕು? ದೊಡ್ಡ ಮಹಾನು ಮಹಿಮರು ಎಲ್ಲ ಹೇಳ್ಕೊಟ್ಟಿದ್ದಾರೆ ನಮಗೆ. ಹಾಗಾಗಿ ಇವತ್ತೆಲ್ಲ ಪ್ರತಿಯೊಂದು ಕೂಡ ನಾವು ಬೆಂಕಿಯನ್ನು ಕೈ ಸುಟ್ಕೊಂಡೇ ಬಿಸಿ ಇದೆ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ ಏನು ಮಾಡ್ತಾನೆ, ಕೆಲವು ಅನುಭವದಿಂದ ಕೂಡ ಅವನು ಪಾಠ ಕಲಿಯೋದಿಲ್ಲ. ಸ್ವಲ್ಪ ಬುದ್ಧಿವಂತ ಏನು ಮಾಡ್ತಾನೆ, ತನ್ನ ಸ್ವ ಅನುಭವದಿಂದ ಬುದ್ಧಿಯನ್ನು ಕಲಿತಾನೆ. ಅದಕ್ಕಿಂತ ಬುದ್ಧಿವಂತ ಏನು ಮಾಡ್ತಾನೆ, ಇನ್ನೊಬ್ಬರಿಂದ ಅವರ ಅನುಭವವನ್ನು ತಿಳ್ಕೊಂಡು ಪಾಠ ಕಲಿತಾನೆ. ಆದರೆ ಜ್ಞಾನಿಯಾದವನು ಬಂಧುಗಳೇ, ಬರೀ ತನ್ನ ಆಲೋಚನಾ ಶಕ್ತಿಯಿಂದನೇ ಅವನು ಬುದ್ಧಿವಂತನಾಗ್ತಾ ಹೋಗ್ತಾನೆ. ನೀವೆಲ್ಲ ಜ್ಞಾನಿಗಳಾಗಬೇಕು ಅಂತ ನನ್ನ ಆಸೆ. ಹಾಗಾಗಿ ಎಲ್ಲವನ್ನೂ ಕೂಡ ನಾವು ಅನುಭವಿಸೋದೇ ಬೇಕಾಗಿಲ್ಲ. ಕೆಲವೊಂದು ಕೇಳಿ, ಕೆಲವೊಂದು ಓದಿ, ಕೆಲವೊಂದು ಬೇರೆಯವರನ್ನು ಗಮನಿಸಿ ನಮ್ಮ ಆತ್ಮೋದ್ಧಾರವನ್ನು, ಸೆಲ್ಫ್ ರಿಯಲೈಸೇಷನ್ನ ನಾವು ಖಂಡಿತ ಮಾಡ್ಕೋಬಹುದು. ಯಾಕಂದರೆ ಇವೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಆರೋಗ್ಯ ಬೇಕು ಮನುಷ್ಯನಿಗೆ, ಆದರೆ ಬರೀ ಆರೋಗ್ಯ ಉಪಯೋಗವೇ ಇಲ್ಲ. ಆರೋಗ್ಯಕ್ಕೆ ಆಧ್ಯಾತ್ಮಿಕದ ಒಂದು ಹೊಳವು, ಒಂದು ಚೌಕಟ್ಟು ಬಂದರೆ ಮಾತ್ರ ಜೀವನದಲ್ಲಿ ಒಂದು ಸಾರ್ಥಕತೆ ಇರದೆ. ಎಷ್ಟೇ ದುಡ್ಡು, ಕಾಸು, ಪೊಸಿಷನ್ನು, ಮನೆ, ಮಠ, ಅಂತಸ್ತು, ಚಿನ್ನ ಇದ್ದರೂ ಕೂಡ ಮನಃಶಾಂತಿ ಅನ್ನೋದೇ ಇರೋದಿಲ್ಲ. ನಮ್ಮ ಸುತ್ತಲೂ ನೋಡ್ತಾ ಇದ್ದೀವಿ, ಎಲ್ಲ ಇದ್ದರೂ ಕೂಡ ಜನ ಯಾಕೆ ಹೀಗೆ ಹಾರಾಡ್ತಾ ಇದ್ದಾರೆ? ಕೊನೆಗೆ ಏನು ಮಾಡ್ತಾರೆ, ಎಲ್ಲವನ್ನು ಎಲ್ಲಿಗೋ ಒಂದು ಮಠಕ್ಕೋ ಇದಕ್ಕೋ ಬರೆದುಬಿಟ್ಟು ಆರಾಮಕ್ಕೆ ಒಂದು ಕಾಡಿಗೆ ಹೋಗಿ ತಪಸ್ಕೊಟ್ಟೋಗ್ತಾರೆ. ಅದು ಈಗ ತಾವು ಕಾಡುಗಳಿಲ್ಲ ಈಗ, ಹಾಗಾಗ್ಬಿಟ್ಟು ಐಸೋಲೇಷನ್ ಆಗಿಬಿಡ್ತಾರೆ ಅಥವಾ ಡಿಪ್ರೆಷನ್ ಹೊಟ್ಟೋಗ್ಬಿಡ್ತಾರೆ ಬಂಧುಗಳೇ.
ಅಂದರೆ ಈಗ ನೋಡಿ, ನಾವು ಒಂದು ಯಾವುದೋ ಒಂದು ಆಸೆಯ ಬೆನ್ನತ್ತಿ ಹೋಗಿ ಕೊನೆಗೆ ಬಂದು ಆ ಮಟ್ಟಕ್ಕೆ ಬರೋ ಬದಲು ಈಗಲೇ ಜೀವದ ಒಂದು ಫಾಸ್ಟ್ನೆಸ್ಗೆ ಯಾಕೆ ಬ್ರೇಕ್ ಹಾಕಬಾರ್ದು? ನೋಡಿ, ನಮಗೆ ಫಾಸ್ಟ್ನೆಸ್ ಅಂತಂದರೆ ಒಂದು ಕಡೆ ಅಲ್ಲ, ನಾವು ಜೀವನದಲ್ಲಿ ಪ್ರತಿ ಕ್ಷಣ ಕ್ಷಣದಲ್ಲೂ ಕೂಡ. ಮಗು 3 ವರ್ಷ 6 ತಿಂಗಳಿಗೆ ಶಾಲೆ ಸೇರಿಸ್ಬೇಕು ಅಂತಂದರೆ ಮನೇಲಿ ಏನು ಮಾಡ್ತೀವಿ, 3 ವರ್ಷಕ್ಕೆ ಸೇರಿಸ್ಬಿಡ್ತೀವಿ. ಸುಳ್ಳು ಸುಳ್ಳು ಹೆಸರು ಕೊಟ್ಬಿಟ್ಟು ಮಗು ಬೇಕಲೀಲಿ ಅಂತಂದ್ಬಿಟ್ಟು ಒಂದು ಯಾವುದೋ ಒಂದು ಮಾನದಂಡ ಮಾಡಿ ನಾವು 3.5 ವರ್ಷಕ್ಕೆ 1ನೇ ತರಗತಿಯೋ 2ನೇ ತರಗತಿಗೋ ಸೇರಿಸ್ಬೇಕು ಅಂತ ತಜ್ಞರು ಒಂದು ತೀರ್ಮಾನ ಮಾಡಿರ್ತಾರೆ. ಆದರೆ ನಾವೇನು ಮಾಡ್ತೀವಿ, 3 ವರ್ಷ ವೇಸ್ಟ್ ಆಗಿಬಿಡುತ್ತೆ, ಆ 2 ವರ್ಷದಲ್ಲಿ ಮಗುಗೆ ಏನಾದ್ರು ಮಾಡಬೇಕು ಅಂತಂದ್ಬಿಟ್ಟು ಪ್ರೀ ನರ್ಸರಿ ಅಥವಾ ಇನ್ನು ಅರ್ಲಿಯರ್ ಸ್ಟೇಜ್ ಒಂದು ನರ್ಸರಿ ಅಂತಂದ್ಬಿಟ್ಟು 1.5 ವರ್ಷದ ಮಗುನ ತೊಗೊಂಡೋಗ್ಬಿಟ್ಟು ಅಲ್ಲಿ ಹಾಕಿ ಬಂದುಬಿಡ್ತೀವಿ. ಅಂದರೆ ಆ ಮಗು ತನ್ನ 0 ವಯಸ್ಸಿನಿಂದ 3 ವರ್ಷದವರೆಗೆ ಏನು ತನ್ನ ತಂದೆ ತಾಯಿಗಳ ಜೊತೆ ಅನುಭವಿಸಬೇಕಾದಂತಹ ಸುಖ ದುಃಖಗಳಿಂದ ನಾವು ವಂಚಿತರನ್ನಾಗಿ ಮಾಡ್ತಾಯಿದ್ದೀವಿ. ನೋಡಿ, ಅಲ್ಲಿಂದನೇ ನಮ್ಮ ದೇಹದಲ್ಲಿ ಡಿಸ್ಈಸ್ ಪ್ರಾರಂಭವಾಗ್ತಾ ಹೋಗ್ತಾ ಇರುತ್ತೆ. ಆ ಒಂದು ತಂದೆ ತಾಯಿಗಳ ಸ್ಪರ್ಶ ಸುಖ, ಮನೆಯ ವಾತಾವರಣ ಆ ಮಗುವಿಗೆ ಕಡಿಮೆ ಆಗ್ತಾ ಬರುತ್ತೆ ಬಂಧುಗಳೇ. ಆಯಿತು, ಬರೀ ಎಜುಕೇಷನ್ ಆಯಿತು. ಆಮೇಲೆ ಫುಡ್ಗಳು ಕೂಡ, ಒಂದು ತಾಯಿಯ ಎದೆ ಹಾಲು ಕೊಡಬೇಕು. ಈಗೇನಾಗ್ತಾ ಇದೆ ಫಾಸ್ಟ್ ವರ್ಲ್ಡಲ್ಲಿ, ನನ್ನ ಆರೋಗ್ಯ ಹಾಳಾಗ್ಬಿಡುತ್ತೆ, ಅಥವಾ ಅವಳ ಒಂದು ಪೋಷಣೆಯ ಕಡಿಮೆ ಆಗಿರುವಂತಹ ಒಂದು ದೈಹಿಕ ಪರಿಸ್ಥಿತಿನಲ್ಲಿ ಅವಳುಗಳು ಕೊಡೋಕ್ಕೂ ಆಗೋದಿಲ್ಲ. ತಕ್ಷಣವೇ ಒಂದು ಬಾಟ್ಲ್ ಹಾಲು ಅಥವಾ ಒಂದು ಆರ್ಟಿಫಿಷಿಯಲ್ ಫುಡ್ಗಳಿಗೆ ನಾವು ಮಕ್ಕಳನ್ನು ಓಪನ್ ಮಾಡ್ತಾಯಿದ್ದೀವಿ ನಾವು. ಅವಾಗ ಏನಾಗುತ್ತೆ, ಅಲ್ಲೂ ಕೂಡ ಮಕ್ಕಳುಗಳು ಅವರ ಆರೋಗ್ಯದಿಂದ ವಂಚಿತರಾಗ್ತಾ ಇದ್ದಾರೆ ಕಂಪ್ಲೀಟು. ಅಷ್ಟೇ ಅಲ್ಲ, ಎಷ್ಟು ಬೇಗ ಬೇಗ ಆಗ್ತಾಯಿದ್ದೀವಿ ಅಂತಂದರೆ, ನಾವು ಓದ್ತಿರುವಾಗಲೇ ಕಾಂಪಿಟೇಷನ್ಗಳು, ಸ್ಕೂಲ್ನಲ್ಲಿ 10 ಜನ ಇತ್ತು ಅಂತಂದರೆ ಪ್ರತಿಯೊಬ್ಬರಿಗೂ ಕಾಂಪಿಟೇಷನ್ ಯುಗ. ಅವರಿಗಿಂತ ಇವರು ಹೆಚ್ಚು, ಇವರಿಗಿಂತ ಅವರು ಹೆಚ್ಚು, ಯಾರು ಫಾಸ್ಟ್ ಕಲಿತಾರೋ ಅವ್ರಿಗೆ ಅವಾರ್ಡ್ಗಳು. ಇವೆಲ್ಲ ಏನು ಮಾಡ್ತಾಯಿದೆ, ನಮ್ಮನ್ನು ಎಲ್ಲಿಗೆ ತೊಗೊಂಡೋಗ್ತಾ ಇದೆ ಅಂತಂದರೆ, ನಿರ್ಮಲವಾಗಿ ಆರಾಮಕ್ಕೆ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದಂತಹ ಪಕ್ಷಿಗೆ ತೊಗೊಂಡು ರೇಸ್ ಕೋರ್ಸ್ನಲ್ಲಿ ಬಿಟ್ಟಂಗೆ ಆಗ್ತಾಯಿದೆ ಕಂಪ್ಲೀಟ್. ಒಂದು ಗಿಣಿ ಇರುತ್ತೆ, ಆರಾಮಕ್ಕೆ ಹಾರಾಡಿಕೊಂಡು ಹಣ್ಣುಗಳನ್ನು ತಿನ್ಕೊಂಡು ಖುಷಿಯಾಗಿ ಹಾರಾಡ್ತಾ ಇರುತ್ತೆ ತನ್ನ ಜೊತೆಗಾರರೊಂದಿಗೆ. ಅಂತಹ ಒಂದು ಪಕ್ಷಿಯನ್ನು ತೊಗೊಂಬಂದು ಕಾಲಿಗೆ ರಿಂಗ್ ಹಾಕಿ ಒಂದು ಚೈನ್ ಕಟ್ಟಿ ಇನ್ನೊಂದು ಪಕ್ಷಿಯ ಹೊತ್ತಿಗೆ ಜೂಜಾಟವನ್ನು ಆಡ್ತೆ ನಾವು ಏನು ಖುಷಿ ತಗೋತಾ ಇದ್ದೀವಲ್ಲ, ಮನುಷ್ಯರನ್ನು ನಾವು ಹಾಗೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಪ್ರತಿಯೊಬ್ಬರಿಗೂ ಕೂಡ ಈ ವೇಗದ ಯುಗದಲ್ಲಿ ಏನಾಗಿದೆ ಅಂತಂದರೆ, ತಾವು ಯಾರು, ತಮ್ಮ ಇದು ಲೆವೆಲ್ ಏನು, ತಮ್ಮ ಒಂದು ಗುರಿ ಏನು ಅನ್ನೋದೇ ಮರ್ತು ಹೋಗ್ತಾ ಇದೆ ಬಂಧುಗಳೇ ಕಂಪ್ಲೀಟು. ಅಷ್ಟೇ ಅಲ್ಲ, ಹೋಟೆಲ್ಗೆ ಹೋಗ್ತೀವಿ, ಹೋಟೆಲಿಗೆ ಕೂತ್ಕೊಂಡು ತಿನ್ಬೋ ಒಂದು ಕಾಲ ಇತ್ತು. ಈಗ ಕೂತ್ಕೊಳ್ಳೋಕ್ಕೂ ಕೂಡ ಸಮಯ ಇಲ್ಲ, ನಿಂತ್ಕೊಂಡು ದರ್ಶಿನಿಗಳಲ್ಲಿ ಫಾಸ್ಟ್ ಫಾಸ್ಟ್ ಫಾಸ್ಟ್, ಎಷ್ಟು ಬೇಗ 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 ತಿನ್ನಬೇಕು ಅಂತಂದರೆ, ಎಲ್ಲಿ ನಾವು ತಿಂತಿರೋಷ್ಟು ಇನ್ನೊಬ್ಬ ಕಾಯ್ತಾ ಇರ್ತಾನೆ, ಅವನಿಗೆ ನಾವು ಜಾಗ ಬಿಟ್ಕೊಡ್ಬೇಕು, ಇಲ್ಲದ್ರೆ ಆಗೋದಿಲ್ಲ. ನಾವು ಆ್ಯಕ್ಚುಲಿ ಊಟ ಮಾಡ್ತಾ ಇರೋದಿಲ್ಲ ಅಥವಾ ತಿಂಡಿ ತಿಂತಾ ಇರೋದಿಲ್ಲ, ತುಂಬ್ಕೋತಾ ಇರ್ತೀವಿ. ನಮ್ಮ ಒಂದು ಚೀಲ ಏನು ದೇಹ ಇದೆಯಲ್ಲ, ಅದು ಒಂದು ಚೀಲ, ಅದಕ್ಕೆ ಏನು ಬೇಕೋ ಗಬ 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 ತುಂಬ್ತಾ ಇದ್ದೀವಿ. ಮತ್ತು ಇನ್ನೇನಾಗುತ್ತೆ, ನಮ್ಮ ಮಾನಸಿಕ ಸ್ಪೀಡಿಗೆ ತಕ್ಕಾಗೆ ನಾವು ಆಹಾರವನ್ನು ತಗೋತಾ ಇಲ್ಲ.
ನಾವೇನು ಮಾಡ್ತೀವಿ, ಹಿಂದಿನ ಕಾಲದಲ್ಲಿ ಯಾವುದೋ ಒಂದು ಫಂಕ್ಷನ್ಗಳಿಗೆ ಹೋಗ್ತಾಯಿದ್ವು. ಫಂಕ್ಷನ್ಗೆ ಹೋದಾಗ ಎಲ್ಲರೂ ಬಡಿಸ್ತಾ ಇದ್ದಾಗ ಎಲೆ, ಬಾಳೆ ಎಲೆ ಹಾಕಿ ಎಲ್ಲವನ್ನು ಅಡುಗೆಯನ್ನು ಬಡಿಸ್ತಾ ಇರುವಾಗ ಕೊನೆಯವರೆಗೂ ಕಾದು ನಂತರ ಒಂದು ಗುರುಸ್ತುತಿನೋ ಅಥವಾ ಒಂದು ಹಾಡೋ ಹೇಳಿ ನಂತರ ನಿಧಾನವಾಗಿ ಆ ಒಂದು ಅನ್ನಪೂರ್ಣೇಶ್ವರಿನೋ ಅಥವಾ ಯಾವುದೋ ಒಂದು ದೇವರನ್ನು ನಮಸ್ಕಾರ ಮಾಡಿ ನಾವು ಊಟವನ್ನು ಸ್ಟಾರ್ಟ್ ಮಾಡ್ತಾಯಿದ್ವು. ಗುರುವಂದನೆಯನ್ನು ಮಾಡಿ ಊಟವನ್ನು ಮಾಡ್ತಾಯಿದ್ವು. ಇವತ್ತು ಏನಾಗ್ತಾಯಿದೆ, ಬಡಿಸ್ತಿರುವಾಗಲೇ ಒಂದು ಐಟಮ್ ಬರೋಷ್ಟರೊಳಗೆ ಇನ್ನೊಂದು ಐಟಮ್ ಖಾಲಿ ಆಗ್ತಾ ಇರುತ್ತೆ. ಹಾಗಾದರೆ ಮನುಷ್ಯರಿಗೇನು ಅಷ್ಟು ಹೊಟ್ಟೆಬಾಕತನ ಬರ್ತಾ ಇದೆಯಾ? ಅಲ್ಲ, ಅವನ ಮನಸ್ಥಿತಿ ಎಷ್ಟು ವೇಗವಾಗಿ ಹೋಗ್ತಾ ಇದೆ ಅಂದರೆ ಒಂದು ಐಟಮ್ ಬರೋ ಅಷ್ಟರೊಳಗಡೆ ಇನ್ನೊಂದು ಐಟಮ್ ಖಾಲಿ ಆಗೋಗಿರುತ್ತೆ. ಅದು ಏನು ಮಾಡುತ್ತೆ? ನಮ್ಮ ದೇಹದ ಮೇಲೆ, ಆರೋಗ್ಯದ ಮೇಲೆ ಖಂಡಿತ ಪರಿಣಾಮ ಬೀರ್ತಾ ಇದೆ. ನೋಡಿ, ನಾವು ಆಹಾರ ದೇವ ಏನು ಮಾಡಿದ್ದಾನೆ ಅಂದರೆ ಪ್ರತಿಯೊಂದಿಗೂ ಕೂಡ ಒಂದು ಜೈವಿಕ ಗಡಿಯಾರ ಅಂತ ನಮ್ಮ ದೇಹದಲ್ಲಿ ಇಟ್ಟಿದ್ದಾನೆ ಬಂಧುಗಳೇ. ಅಂದರೆ ಪ್ರತಿಯೊಂದು ಕ್ಷಣಕ್ಕೂ ಕೂಡ ಈ ಕ್ಷಣದಿಂದ ಈ ಕ್ಷಣದವರೆಗೆ ನಮ್ಮ ದೇಹದಲ್ಲಿ ಇಂತಿಂಥ ಒಂದು ಭಾಗಗಳು ಕೆಲಸ ಮಾಡಬೇಕು. ನಾವೇನು ಮಾಡ್ತೀವಿ, ಆ ಸೈಕಲ್ನ ಹಾಳು ಮಾಡ್ತಾ ಇದ್ವಿ. ಅದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ, ಹೇಗೆ ಹಾಳಾಗ್ತಾ ಇದೆ ಅಂತ. ಒಂದು ಮನೆಯಲ್ಲಿ ಫಿಶ್ ಟ್ಯಾಂಕ್ ಇರುತ್ತೆ. ಫಿಶ್ ಟ್ಯಾಂಕ್ ಮಧ್ಯದಲ್ಲಿ ಒಂದು ಮೇಲಿಂದ ಅಡ್ಡಲಾಗಿ ಒಂದು ಗಾಜಿನ ಒಂದು ಶೀಟನ್ನು ಅಡ್ಡ ಇಡಿ. ಮೀನು ಏನು ಮಾಡುತ್ತೆ, ಮಾಮೂಲಿ ಬರುತ್ತೆ, ಅದಕ್ಕೆ ಗೊತ್ತಿರೋದಿಲ್ಲ. ಆ ಒಂದು ಅಡ್ಡ ಪರದೆ ಇದೆಯಲ್ಲ, ಅದಕ್ಕೆ ಡ್ಯಾಶ್ ಹೊಡೆದು ಮೂತಿ ಪೆಟ್ಟಾಗುತ್ತೆ, ಹಿಂದಕ್ಕೆ ಹೋಗುತ್ತೆ. ಹೀಗೆ 5 ದಿವಸ ಅದು ಬಂದು ಡ್ಯಾಶ್ ಹೊಡೆದು ಹೊಡೆದು ವಾಪಸ್ ಹೋಗುತ್ತೆ. ಕೊನೆಗೆ 6ನೇ ದಿವಸ ನೀವು ಆ ಗಾಜಿನ ಪರದೆ ತೆಗೆದುಬಿಡಿ, ಆದರೂ ಕೂಡ ಅದು ಮೈಂಡ್ ಎಷ್ಟು ಪ್ರೋಗ್ರಾಮಿಂಗ್ ಆಗಿರುತ್ತಂದರೆ ಆ ಜಾಗಕ್ಕೆ ಬಂದ ತಕ್ಷಣವೇ ಅದು ವಾಪಸ್ ಹೊರಟೋಗ್ಬಿಡುತ್ತೆ. ಅದು ಗೊತ್ತಿರಲ್ಲ ಅದನ್ನು ತೆಗೆದಿದ್ದೀವಿ ಅಂತಂದ್ಬಿಟ್ಟು. ಹಾಗೆ ನಮ್ಮ ದೇಹದ ಒಳಗಡೆಯ ನರನಾಡಿಗಳು ಪ್ರೋಗ್ರಾಮಿಂಗ್ ಆಗೋಗುತ್ತೆ ಬಂಧುಗಳೇ. ಒಂದು ತಿಂಡಿ ತಿಂತಾ ಇರ್ತೀವಿ, ಗಬಗಬ ತಿಂತೀವಿ, ಅದಾದಮೇಲೆ ಇನ್ನೊಂದು ಕಡೆ ಕಾಫಿ ಕುಡಿತೀವಿ, ಮತ್ತೊಂದು ಕಡೆ ಇನ್ನೊಂದೇನೋ ತಿಂತೀವಿ, ಅದರ ಮೇಲೆ ಒಂದು ಚಾಕ್ಲೇಟ್ ತಿಂತೀವಿ, ಐಸ್ ಕ್ರೀಮ್ ತಿಂತೀವಿ. ಹೀಗಾಗಿ ನಮ್ಮ ದೇಹದ ಒಂದು ಸೈಕಲ್ಗೆ ಒಂದು ಮಿಸ್ಕಮ್ಯುನಿಕೇಷನ್ ಹೊಟ್ಟೋಗಿರುತ್ತೆ. ಅಂದರೆ ಅದರದ್ದು ಕಾರ್ಯಕ್ಷಮತೆನೇ ಹಾಳಾಗೋಗ್ಬಿಟ್ಟಿದೆ ಕಂಪ್ಲೀಟು. ಹಾಗಾಗಿ ಏನಾಗ್ತಾ ಇದೆ ಇವತ್ತು ಅಂತಂದರೆ, ನಾವೆಲ್ಲದೂ ಕೂಡ ವೇಗ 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 ಅಂತಂದ್ಬಿಟ್ಟು ನಮ್ಮ ಜೈವಿಕ ಗಡಿಯಾರವನ್ನು ನಾವು ಹಾಳು ಮಾಡ್ತಾಯಿದ್ದೀವಿ. ಅದರಿಂದ ಪರಿಣಾಮ ಏನಾಗ್ತಾಯಿದೆ, ನಮ್ಮ ಜೀವನದಲ್ಲಿ ಅಥವಾ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗತಕ್ಕಂತಹ ಹಾರ್ಮೋನ್ಗಳು ವ್ಯತ್ಯಾಸ ಆಗ್ತಾಯಿದೆ. ಹಾರ್ಮೋನ್ಗಳು ವ್ಯತ್ಯಾಸ ಆದಾಗ ಏನಾಗ್ತಾಯಿದೆ, ನಾವು ತಿಂದ ಆಹಾರಗಳು ಡೈಜೆಸ್ಟ್ ಆಗ್ತಾ ಇಲ್ಲ. ಹೌದು, ಇದಕ್ಕೂ ಈ ಬ್ರಹ್ಮಾಂಡ ಶಕ್ತಿಗೂ ಏನು ಕನೆಕ್ಷನ್ನು? ಖಂಡಿತ ಇದೆ ಬಂಧುಗಳೇ. ಯಾಕಂದರೆ ನಮ್ಮ ದೇಹದಲ್ಲ ಈ ಏರುಪೇರಿಗೆ ಆರೋಗ್ಯ ಅಂತೂ ಬೇಕೇ ಬೇಕು ನಮಗೆ. ಯಾಕಂದರೆ ನಮ್ಮ ಜೀವನದ ವ್ಯವಹಾರ ಮಾಡೋಕ್ಕೆ, ಒಂದು ಆಧ್ಯಾತ್ಮಿಕ ಲೈನ್ಗೆ ಹೋಗೋದಕ್ಕೆ, ಯಾವುದಕ್ಕೆ ಆಗಲಿ ಆರೋಗ್ಯ ಬೇಕು. ಹಾಗಾದರೆ ಈ ಬ್ರಹ್ಮಾಂಡದ ಶಕ್ತಿಯನ್ನು ಉಪಯೋಗಿಸಿಕೊಂಡು ನಮ್ಮ ಈ ಚಯಾಪಚಯ ಕ್ರಿಯೆಗಳನ್ನು ಸರಿ ಮಾಡಬಹುದಾ? ಖಂಡಿತ ಮಾಡ್ಬೋದು. ಯಾಕಂದರೆ ನಮ್ಮ ಒಂದು ಈ ಲಯಬದ್ಧವಾದ ಜೀವನ ಹಾಳು ಮಾಡಿರುವಂತಹ ಈ ಮನಸ್ಥಿತಿ ಏನಿದೆಯಲ್ಲ, ವೇಗ, ಅದನ್ನು ಬದಲಾವಣೆ ಮಾಡೋಕ್ಕೋಸ್ಕರನೇ ಈ ಬ್ರಹ್ಮಾಂಡ ಶಕ್ತಿಯನ್ನು ಉಪಯೋಗಿಸಿಕೊಂಡು ಸಾಕಷ್ಟು ಸಾಕಷ್ಟು ಎಕ್ಸ್ಪೆರಿಮೆಂಟ್ಗಳು ನಡೀತಾ ಇವೆ. ಸಾಕಷ್ಟು ಅದನ್ನು ಜನ ಉಪಯೋಗಿಸ್ತಾ ಇದ್ದಾರೆ. ಈ ಬ್ರಹ್ಮಾಂಡದಲ್ಲಿ ಸಾಕಷ್ಟು ಔಷಧಿಗಿಂತ ಔಷಧಿ ರಹಿತ ಚಿಕಿತ್ಸೆಗೆ ಒತ್ತುಗಳು ಜಾಸ್ತಿ ಆಗ್ತಾ ಇದೆ. ಯಾಕಂದರೆ whole world is made up of vibration. ಪ್ರಪಂಚದ ಪ್ರತಿಯೊಂದು ವಿಷಯಗಳು ಕೂಡ ಒಂದು ತರಂಗಗಳಿಂದ ಸೃಷ್ಟಿಸಲ್ಪಟ್ಟಿದೆ. ಈ ಬ್ರಹ್ಮಾಂಡವೇ ಒಂದು ತರಂಗ. ಯಾಕಂದರೆ ನೋಡಿ, ದೊಡ್ಡ ಬ್ರಹ್ಮಾಂಡದಲ್ಲಿ ವಿಶ್ವದಲ್ಲಿ ನಮ್ಮ ಭೂಮಿ ಒಂದು ಸಣ್ಣದು ಒಂದು ಅಷ್ಟೇ. ಆದರೆ ಆ ಇಡೀ ಬ್ರಹ್ಮಾಂಡ ಹೇಗೆ ನಡೀತಾ ಇದೆ, ಯಾವ ಶಕ್ತಿಯಿಂದ ನಿಂತ್ಕೊಂಡಿದೆ, ಆ ಒಂದು ತರಂಗ, ಆ ವೈಬ್ರೇಷನ್. ಫಾರ್ ಎಕ್ಸಾಂಪಲ್, ಎರಡು ಮ್ಯಾಗ್ನೆಟ್ ತೊಗೊಳ್ಳಿ. ಎರಡು ಮ್ಯಾಗ್ನೆಟ್ ತೊಗೊಂಡು ಹತ್ತ ಬಂದಾಗ ನೀವು ಎಷ್ಟೇ ಕೂಡ ಇದು ಮಾಡೋ ಗಬಕ್ಕಂತ ಎಳ್ಕೊಂಬಿಡುತ್ತೆ. ಆ ಎಳ್ಕೊಳ್ಳೋ ಶಕ್ತಿ ಯಾವುದು ಬೇಡ. ಆ ಮ್ಯಾಗ್ನೆಟ್ನ ರಿವರ್ಸ್ ಮಾಡಿ ಪ್ರೆಸ್ ಮಾಡಿ ಎಷ್ಟೇ ಮಾಡಿ ಕೂಡ ಅದನ್ನು ಅದು ಅಂಟಿಸೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೋ ಒಂದು ಶಕ್ತಿ ಆ ಎರಡು ಮ್ಯಾಗ್ನೆಟನ್ನು ಅಟ್ರಾಕ್ಟ್ ಆಗೋದನ್ನು ತಪ್ಪಿಸುತ್ತೆ, ವಿರುದ್ಧದ ಶಕ್ತಿಗಳು. ಅಂದರೆ ಆ ಎರಡು ಮ್ಯಾಗ್ನೆಟ್ ಮಧ್ಯದಲ್ಲಿ ಏನೋ ಇದೆ, ನಮ್ಮ ಕಣ್ಣು ಕಾಣಿಸ್ತಾ ಇಲ್ಲ. ಅದು ಗುರುತ್ವಾಕರ್ಷಣ ಶಕ್ತಿ ಅಂತೂ ಅಲ್ಲ, ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಸುಲಭವಾಗಿ ಹೇಳ್ತೀವಿ. ಅದೇ ಒಂದು ವಿಶ್ವಶಕ್ತಿ. ಆ ವಿಶ್ವಶಕ್ತಿ ಅಂದರೆ ನಮಗೆ ಕಣ್ಣಿಗೆ ಕಾಣೋದಿಲ್ಲ, ಆದರೆ ಎರಡು ಮ್ಯಾಗ್ನೆಟ್ನ ವಿರುದ್ಧ ಮ್ಯಾಗ್ನೆಟ್ಗಳನ್ನು ಹತ್ತಿರ ತಂದಾಗ ತಳ್ಳುತ್ತೆ. ಆ ಒಂದು ಫೋರ್ಸ್ ಅಂತೂ ಇದೆ ಅಂತ ನಮಗೆ ಗೊತ್ತಾಯಿತು. ಈ ವಿಶ್ವಶಕ್ತಿಯನ್ನು ಉಪಯೋಗಿಸಿಕೊಂಡು ಮಾನವನ ಆರೋಗ್ಯವನ್ನು ಹೇಗೆ ಸುಧಾರಿಸಬಹುದು. ಈಗ ನಿಮಗೆ ವಿಶ್ವಶಕ್ತಿಯ ಒಂದು ಬಂತು ಕಲ್ಪನೆ ಬಂತಲ್ವ ನಿಮಗೆ. ಆ ಕಲ್ಪನೆ ಒಂದು ಬರಲಿ ಅಂತ ಇಷ್ಟೆಲ್ಲ ಹೇಳಿದ್ದೆ ನಾನು ನಿಮಗೆ. ಆ ಒಂದು ಕಲ್ಪನೆ ಬಂದ ಮೇಲೆ ಆ ವಿಶ್ವಶಕ್ತಿಯನ್ನು ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಆರೋಗ್ಯವನ್ನು ಸುಧಾರಿಸಬಹುದು, ಕಂಪ್ಲೀಟ್ ನಮ್ಮ ಮಾನಸಿಕ ಸ್ಥಿತಿಯನ್ನು, ದೈಹಿಕ ಸ್ಥಿತಿಯನ್ನು, ಆಧ್ಯಾತ್ಮಿಕ ಒಂದು ಬೆಳವಣಿಗೆಯನ್ನು ಮಾಡಬಹುದು ಅನ್ನೋ ನಿಮಗೆ ಹಂತ ಹಂತವಾಗಿ ಮುಂದಿನ ಎಪಿಸೋಡ್ಗಳಲ್ಲಿ ನಮಗೆ ತಿಳಿಸ್ತಾ ಬರ್ತೀನಿ. ಅಷ್ಟು ಪ್ರಚಂಡವಾದ ಈ ವಿಶ್ವರೇಖಿ ಶಕ್ತಿಯನ್ನು ವಿಶ್ವರೇಖಿ ಶಕ್ತಿ ಅಂತ ಹೇಳ್ತೀವಿ, ಪ್ರಾಣಿಕ್ ಎನರ್ಜಿ ಅಂತ ಹೇಳ್ತೀವಿ, ಬ್ರಹ್ಮಾಂಡ ಶಕ್ತಿ ಅಂತ ಕೂಡ ಹೇಳ್ತಾ ಇದ್ದೀವಿ. ಬಂಧುಗಳೇ, ನಿಮಗೆಲ್ಲ ಆಸಕ್ತಿ ಇದೆಯಲ್ಲ, ಕೇವಲ ಔಷಧಿ ಬರೀ ಟಾನಿಕ್ಕು ಇದರ ಬಗ್ಗೆನೇ ಮಾತಾಡ್ತಾ ಇರೋ ಬದಲು ಸ್ವಲ್ಪ ನಮ್ಮ ಮನಸ್ಸಿಗೆ ಕೆಲಸವನ್ನು ಕೊಡೋಣ, ಎಕ್ಸರ್ಸೈಸ್ ಕೊಡೋಣ, ಈ ಬ್ರಹ್ಮಾಂಡದ ವಿಶ್ವ ಸೃಷ್ಟಿಯ ಕೌತುಕವನ್ನು ನೋಡೋಣ ಅಲ್ವಾ? ಎಷ್ಟು ಚೆನ್ನಾಗಿದೆ ಅಲ್ವಾ? ಇನ್ನು ಮೇಲೆ ಕಂಪ್ಲೀಟ್ ಈ ಬ್ರಹ್ಮಾಂಡದ ವಿಷಯದ ಬಗ್ಗೆ ನಾನು ನಿಮಗೆ ಸ್ವಲ್ಪ ಸ್ವಲ್ಪವಾಗಿಯೇ ಹೇಳ್ತಾ ಹೇಳ್ತಾ ಬರ್ತೀನಿ. ನೀವು ಕೂಡ ಅದ್ರ ಕಡೆ ಗಮನಿಸ್ತೀರಾ ಅಂತ ನಾನು ನಂಬಿದ್ದೀನಿ. ಬಸವ ಟಿವಿಯ ಈ ಒಂದು ಕಾರ್ಯಕ್ರಮ ವೇದಿಕೆಗೆ ನಿಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಆಹ್ವಾನ ಕೊಡ್ತಾ ಇದ್ದೀನಿ. ಮರೆಯದೆ ಮುಂದೆ ಬರುವಂಥ ಎಲ್ಲ ಎಪಿಸೋಡ್ಗಳು ಕೂಡ ಮನಸ್ಸಿಗೆ ಸಂಬಂಧಪಟ್ಟಂತಾಗಿದೆ. ದೇಹಕ್ಕಿಂತ ಮನಸ್ಸೇ ಪ್ರಬಲ. Mind power is the ultimate. ಆ ಒಂದು ತತ್ವದ ಆಧಾರದ ಮೇಲೆ ಬಸವ ಟಿವಿಯವರು ಮಾಡಿರುವಂತಹ ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ಕೊಡೋಣ. ಇದೊಂದು ವಿಶೇಷ ಕಾರ್ಯಕ್ರಮ, ಆರೋಗ್ಯ ಮತ್ತು ಆಧ್ಯಾತ್ಮ. ಎಲ್ಲರಿಗೂ ಶರಣು ಶರಣಾರ್ಥಿ.